ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿವಸಗಳ ನಂತರ ಒಂದು ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಹುಳಿಯಾರ್ ಹೊಸದುರ್ಗ ಮಧ್ಯೆ ಇರೋಂಥ ಶಿವಾಲಯ ದೇವಸ್ಥಾನದ ಬಗ್ಗೆ ಸಾಧುಗಳು ಹೇಳೋದಕ್ಕೆ ಹೇಳೋದಕ್ಕಿಂತ ಮುಂಚೆ ಮಾಡಿದಂಥ ಈ ವಿಡಿಯೋ. ಸಾಧುಗಳು ಗ್ರಾಮಕ್ಕೆ ಬಂದೋದ್ಮೇಲೆ ಎಷ್ಟೊಂದು ಚೇಂಜಸ್ ಆಗಿದೆ ಅಂದರೆ, ಇದು ಆ್ಯಕ್ಚುಲಿ ಶಿವರಾತ್ರಿ ಹಬ್ಬದ ದಿವಸದ ಮಾಡಿರೋಂಥ ವಿಡಿಯೋ. ಅದು ಸಂಜೆ ಮಾಡಿರೋಂಥ ವಿಡಿಯೋ, ಒಂದು ಆರು ಗಂಟೆ ಟೈಮಲ್ಲಿ. ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಜನಸಂದಣಿ ಸ್ಟಾರ್ಟ್ ಆಗಿರೋ ಅಂಥದ್ದು. ರಾತ್ರಿ ಹನ್ನೆರಡೂವರೆ ಒಂದು ಗಂಟೆ ತನಕನೂ ಅದೇ ಜನ ಇತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಅವತ್ತು ಶಿವರಾತ್ರಿ ಹಬ್ಬದ ದಿವಸ ಹೋಮಕ್ಕೆಲ್ಲ ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಮತ್ತು ದೇವಸ್ಥಾನ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಬಣ್ಣ ಹೊಡ್ಸಿದ್ದಾಗಿರ್ಬೋದು ಅಥವಾ ಸುತ್ತಮುತ್ತ ಕ್ಲೀನ್ ಮಾಡಿಸಿದ್ದಾಗಿರ್ಬೋದು, ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂದರೆ, ಸಾಧುಗಳು ಬಂದೋದ್ಮೇಲೆ ದೇವಸ್ಥಾನದ ಸುತ್ತಮುತ್ತ ಎಷ್ಟೊಂದು ಚೇಂಜಸ್ ಆಗಿದೆ ಅಂದರೆ, ಎನಿ ಟೈಮ್ ಆ ದೇವಸ್ಥಾನದಲ್ಲಿ ಜನ ಇದ್ದೇ ಇರ್ತಾರೆ. ಮುಂಚೆ ಆ ದೇವಸ್ಥಾನಕ್ಕೆ ಬರೋರೇ ಇರಲಿಲ್ವೇನಪ್ಪ. ಸಾಧುಗಳು ಬಂದು ಕೆಲವೊಂದು ಮಾತುಗಳನ್ನ ಹೇಳೋಗಿದ್ಮೇಲೆ ಪ್ರತಿನಿತ್ಯ ಪ್ರತಿನಿತ್ಯ ಜನ ಎಷ್ಟು ಜನ ಇರ್ತಾರೆ ಅಂದರೆ, ನಾವು ಯಾವಾಗ ನೋಡಿದರೂ ಬೈಕು ಕಾರು ನಿಂತೇ ಇರ್ತವೆ. ಶಿವರಾತ್ರಿ ಹಬ್ಬದ ದಿವಸ ಎಷ್ಟು ಕ್ಯೂ ಇತ್ತು ಅಂದರೆ, ಒಂದು ದಿವಸಕ್ಕೂ ಇಷ್ಟು ವರ್ಷದಲ್ಲಿ ಆ ದೇವಸ್ಥಾನದಲ್ಲಿ ಅಷ್ಟು ಕ್ಯೂ ಯಾರೂ ನೋಡೇ ಇರ ಇರಲಾರದಷ್ಟು ಕ್ಯೂ ಅವತ್ತಿತ್ತು. ಎಲ್ಲ ಕ್ಯೂ ಸಿಸ್ಟಮಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಯಾವ ರೀತಿ ಕ್ಯೂ ಮಾಡಿರ್ತಾರೆ ಆ ಥರ ಕ್ಯೂ ಸಿಸ್ಟಮಲ್ಲಿ ಹೋಗಿ ಬಂದಿದ್ದಂಥದ್ದು. ಅವತ್ತು ಅನ್ನ ಸಂತರ್ಪಣೆ ಆಗಿರ್ಬೋದು, ತುಂಬ ಚೆನ್ನಾಗೇ ಮಾಡಿ ನೋಡಿರಿ. ಈ ದೇವಸ್ಥಾನ ಸಾಧುಗಳು ಹೇಳಿದ ದೇವಸ್ಥಾನ ಯಾವುದೇ ಥರದ್ದು ಏನೇನೂ ಇರಲಿಲ್ಲ. ಈಗ ಬೋರ್ಡ್ ಹಾಕಿದ್ದಾರೆ, ಪೇಂಟ್ ಮಾಡಿಸಿ.
ಯಾಕಂಗ ಆಡ್ತೀಯ? ನಾವೇನು ಬೇರೆ ತಡಿಯ, ಸುಮ್ಮನಿರ. ಅವರೆಲ್ಲ ಹೊರಗೆ
ನಾನು ಅಲ್ಲೊಂದು ಸ್ಮಾಲ್ ವೀಡಿಯೋ ಮಾಡ್ಕೊಳಕ್ಕೆ ಹೋದರೆ, ಅಕ್ಕ ಪ್ಲೀಸ್ ಅಕ್ಕ ಇದನ್ನೇ ಬೇಡ ಅನ್ನೋದು ಅಂತ ಅಂದರು. ಸುಮ್ಮನೆ ಬಂದು ಏನು ಮಾಡೋಕ್ಕಾಗಲ್ಲ.
ಇದ್ಯಾವ ಬೆಳಗ್ಗೆ ಇದು ಮಾಡಿದ್ರಾ? ಅಲ್ಲಿಂಗ ಯಾವತ್ತು ತೆಕ್ಕಿದ್ದು? ನೀವೇ ಮಾಡಿರೋದಾ? ನೀವೇ ಮಾಡಿರೋದಾ?
ಇಲ್ಲಿ ನಾನು ಒಂದು ಹಿಂದಿನ ವಿಡಿಯೋ ತಿಳಿಸ್ದಾಗೆ ಒಂದು ಲಿಂಗನ ಕಳ್ತನ ಮಾಡಿದ್ದಾರೆ ಅಂತ ಆ ಲಿಂಗದ ಜಾಗಕ್ಕೆ ಮಕ್ಕಳು ಮಾಡ್ಕೊಂಬಂದು ಇಟ್ಟಿದ್ರು. ಇದು ಎಂಟು ಗಂಟೆ ಟೈಮಲ್ಲಿ ಎಷ್ಟು ಜನ ಇತ್ತು ಅಂದರೆ ತುಂಬಾ. ಅಲ್ಲೊಂದು ಇಟ್ಟಿಗೆ ಫ್ಯಾಕ್ಟ್ರಿ ಇದೆ, ಅಲ್ಲಿ ತನಕನೂ ಕ್ಯೂ ಇತ್ತು. ಇದು ಅವತ್ತಿನ ಅಲಂಕಾರ.
ಆಚಾರ್ಯಃ ಪ್ರಾಣಸಾ ಶ್ವಾಸೇನ ಇತ್ಯಾಸಮ್ಯ ಪ್ರಾಣಾನಾಯಮ್ಯ ಏತಾಸು ಪಶ್ಚಿಮತಃ ಪ್ರಸಂಸ್ಥಾಃ ಹವಾಚಿನೇನ ಪಾಣ್ಯಹದ್ರಮೋಕ್ಷಚಕ್ರಮಾಗ್ನೇಯಂ ನಿರಸ್ಯ ಹಪ ಉಪಸ್ಪೃಶ್ಯ ತದಕ್ಷಜನ್ಮನ್ವೇನ ಪಾತ್ರಯುಗ್ಭ್ಯರ ಸಂಪುಟೀಕೃತ್ಯ ಸುವಾಸಿನ್ಹರತ್ವಿಜವಾ ಸಂವೃತ ಸಮೃದ್ಧಂ ನಿರ್ಧೂಮಮಗ್ನಿವಾರುತ್ಯ ತನ್ನಿಲಾಚಾಗ್ನ್ಯಮಿದಾಯ ಸ್ವಾಮಿನೇ ನಮೋ ನಮಃ. ಗ್ರಾಮದೇವತ ಸರ್ವದೇವತಾ ಕುಲದೇವತ ಗ್ರಾಮದೇವತಾಭ್ಯೋ ನಮೋ ನಮಃ. ಕೆಂಪರಾಜೇಶ್ವರಿ ದೇವತಾ ಹೇ ನಮೋ ನಮಃ. ಅದನ್ನ ಹಂಗೆ ದಂಪತಿಗಳೆಲ್ಲ ನಿಂತ್ಕೊಂಡ್ಬಿಟ್ಟು ಸ್ವಾಮಿಗೆಲ್ಲ ಬೆಳಗ್ಬಿಟ್ಟು, ವೀರಭದ್ರ ಸ್ವಾಮಿಗೆ, ಗಣೇಶ ಎಲ್ಲ ದೇವರಿಗೂ ಬೆಳಗ್ಬಿಟ್ಟು, ಪರಮಾತ್ಮ ಎಲ್ಲರಿಗೂ ಒಳ್ಳೇದಾಗ್ಲಿ, ಜಗತ್ತಿನಲ್ಲಿ ಸಕಲ ಜೀವರಾಶಿಗಳಿಗೆ ಶುಭವನ್ನುಂಟು ಮಾಡಲಿ ಅಂತೇಳಿ, ಭಾರತ ದೇಶದಲ್ಲಿ ಅತ್ಯುನ್ನತ ಸಸ್ಯ ಸಮೃದ್ಧಿ ಅಭಿವೃದ್ಧಿ ಆಗಲಿ, ವರ್ಷದಲ್ಲಿ ಮಳೆ ಬೆಳೆ ಅಭಿವೃದ್ಧಿ ಆಗಲಿ ಅಂತೇಳಿ ಪರಮಾತ್ಮನನ್ನ, ಜ್ಯೋತಿರ್ಲಿಂಗೇಶ್ವರರನ್ನ, ಗಣಗೇಶ್ವರರನ್ನ, ವೀರಭದ್ರೇಶ್ವರ ಸ್ವಾಮಿಯನ್ನ ಗ್ರಾಮ ದೇವರ ಪ್ರಾರ್ಥನೆ ಮಾಡಿಕೊಂಡು ಭಕ್ತಿ ಮನಸ್ಪೂರ್ವಕವಾಗಿ ಒಳ್ಳೆ ವರ್ಷ ಗುರುಗಳು ಗುರುಗಳು ಕೊಡಿ, ಅವ್ರು ಹಾಕ್ತಾರೆ. ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಭೋರ್ಭುವಸ್ಸುವಃ ಇತ್ಯಗ್ನಿಂ ಪ್ರತಿಷ್ಠಾಪ್ಯ ಪ್ರೋಕ್ಷ ಪ್ರೋಕ್ಷ ನೇತ್ರೋ ಯಂ ಪ್ರಾಗತಧ್ವತಿ ಸತ್ಯಾಗ್ನಿದಗಮಾನೀಯತ ಪರಿಷ್ಟಗಮಾಸಿಃ ಪ್ರಾಗರಧ್ವನಿ ದಧ್ಯಾದೋ ಅಜ್ಞಾನೇನ ಪಾತ್ರಯೋಃ ಅಕ್ಷತೋದಕಮಾಸೀತ್ಯಾಚ ದಕ್ಷಿಣಾಂ ತಾಂಬೂಲಂ ದತ್ವಾ ಪ್ರೋಕ್ಷಕಾಕ್ಷತಾನಿವ ಗಮನ್ಯಾಗ್ನಿಮಿತ್ವಾ. ಓಂ ಜ್ಯೋತಿರ್ಲಿಂಗೇಶ್ವರ ಮಹಾಸ್ವಾಮಿನೇ ನಮೋ ನಮಃ. ಜ್ಯೋತಿಸ್ವರೂಪಾಯ ನಮೋ ನಮಃ. ಅದ್ಯ ಪರಮೇಶ್ವರ ಮಹಾಸ್ವಾಮಿ ಗಣಗೇಶ್ವರ ವೀರಭದ್ರೇಶ್ವರ ಪಂಚಾಮೇನ ಅಗ್ನಿಪ್ರತಿಷ್ಠಾ.
ಇದು ಹನ್ನೆರಡೂವರೆ ಟೈಮಲ್ಲಿ ನೋಡಿ, ಯಾವುದೋ ಇನ್ನೂ ಒಂದು ಟಿ ಟಿ ಗಾಡೀಲಿ ಬ ಜನ ಬರ್ತಾನೇ ಇದ್ದರು. ಒಂದು ಗಂಟೆ ಒಂದು ಕಾಲು ತನಕ ನೈಟು ಜನ ಬರ್ತಾನೇ ಇದ್ದರು, ದರ್ಶನ ಮಾಡ್ಕೊಂಡು ಹೋಗ್ತಾನೆ ಇದ್ದರು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಹೆಣ್ಮಕ್ಳು ಸಹ ಭಜನೆ ಮಾಡ್ತಾಯಿದ್ರು. ಇದು ಒಂದು ಒಂದೂವರೆ ಅಂದ್ಕೊತೀನಿ. ಆ ಟೈಮಲ್ಲಿ ಇದ್ದಂಥ ಜನ ಒಂದು ಮೀಡಿಯಮ್ ಕ್ಯೂ ಇತ್ತು ಅಂತಲೇ ಹೇಳ್ಬೋದು. ಆವಾಗಲೂ ಸಹ ದೇವರಿಗೆ ಅಲಂಕಾರ ಚೇಂಜ್ ಮಾಡಿದರು, ಹಾಗಾಗಿ ಮತ್ತೆ ಜನ ಇದ್ದರು. ಬೇರೆ ಕಡೆಯಿಂದೆಲ್ಲ ಬಂದಂಥ ಜನ, ಅದೇ ಊರಿನ ಜನ ಅಲ್ಲ. ಹಾಗಾಗಿ ನಾವು ಎಲ್ಲ ಅಲಂಕಾರ ನೋಡ್ಕೊಂಡ್ವಿ. ಮೂರುವರೆ ತನಕ ಹೋಮ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಇದಿಷ್ಟು ಶಿವರಾತ್ರಿ ಹಬ್ಬದ ದಿವಸ ಮಾಡಿದಂಥ ವಿಡಿಯೋ. ಬಟ್ ನನಗೆ ಸ್ವಲ್ಪ ವಾಯ್ಸ್ ಹುಷಾರಿರಲಿಲ್ಲ, ಹಾಗೆ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿತ್ತಲ್ಲ, ವಾಯ್ಸ್ ಕೊಡೋಕ್ಕಾಗಲ್ಲ ಅಂದ್ಕೊಂಡು ನಾನು ವೀಡಿಯೋನ ಶೇರ್ ಮಾಡ್ಕೊಂಡಿಲ್ಲ. ಇವತ್ತು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಿನ್ನೆನೂ ಸಹ ಯಾರೋ ಭಕ್ತರು ಬಂದಿಲ್ಲಿ ಅಲಂಕಾರ ಮಾಡಿಸಿ ಅನ್ನ ಸಂತರ್ಪಣೆ ಮಾಡಿದರು. ತುಂಬಾ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಅದು ಒಂದು ಫೋಟೋ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಯಾರು ಬರಬೇಕು ಅಂದರೆ ಖಂಡಿತ ಬಂದು ಈ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಹೋಗಿ. Thank you friends, thank you for watching.